Chikkaballapurದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಮಣಿಸೋದಕ್ಕೆ ಕಾಂಗ್ರೆಸ್ನ trouble shooter DK Shivakumar entry ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ Anjinappa ಪರ Rally ನಡೆಸಿದ್ದು ಕೈ ಗೆಲುವಿಗೆ ವರ್ಕೌಟ್ ಶುರು ಮಾಡಿದ್ದಾರೆ. ನಾಮಪತ್ರ ಸಲ್ಲಿಕೆಗೂ ಮುನ್ನ Anjinappa ಜೊತೆ ಬೃಹತ್ Rally ನಡೆಸಿದ ಡಿಕೆ ಶಿವಕುಮಾರ್ ಕಾಂಗ್ರೆಸ್ನ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. Chikkaballapurದಲ್ಲಿ ಡಾಕ್ಟರ್ ಸುಧಾಕರ್ ಅವರ ವಿರುದ್ಧ ಕಾಂಗ್ರೆಸ್ನಿಂದ Anjinappa ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗ ಕಾಂಗ್ರೆಸ್ನ ಅಭ್ಯರ್ಥಿ Anjinappa ಪರ ಇವತ್ತು ಪ್ರಚಾರಕ್ಕೆ ಡಿಕೆ ಶಿವಕುಮಾರ್ ಅವರ ಎಂಟ್ರಿ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಇವತ್ತು ಈಗಾಗಲೇ ಡಿಕೆ ಶಿವಕುಮಾರ್ ಅವರು ಆಲ್ರೆಡಿ ನಾಮಪತ್ರ ಸಲ್ಲಿಕೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿ ಪರವಾಗಿ ನಿಂತಿರೋದನ್ನು ನಾವು ಗಮನಿಸಬಹುದು. Anjinappa Rallyಯಲ್ಲಿ ಡಿಕೆ ಶಿವಕುಮಾರ್ ಪಾಲ್ಗೊಂಡಿದ್ರು. ಜೊತೆಗೆ ಈಗಾಗಲೇ ಮತ ಪ್ರಚಾರವನ್ನು ಕೂಡ ಮಾಡಿದ್ದಾರೆ. ಇನ್ನೊಂದ್ ಕಡೆ ಈಗಾಗಲೇ ಸುಧಾಕರ್ ಅವರ Rallyಯನ್ನ ಕೂಡ ನಾವು ಗಮನಿಸಬಹುದು. ಸಿಟಿ ರವಿ ಅವರು ಕೂಡ ಅವ್ರ ಜೊತೆ ಇರೋದನ್ನ ನೋಡಬಹುದು. ಚಿಕ್ಕಬಳ್ಳಾಪುರಕ್ಕೆ ಈಗ ಡಿಕೆ ಶಿವಕುಮಾರ್ ಎಂಟ್ರಿ ಆಗಿದೆ. ಇನ್ನು ವಿಜಯನಗರದಲ್ಲಿ ನಾಮಪತ್ರ ಜಾತ್ರೆ ನಡೀತಾ ಇದ್ದು ಆನಂದ್ ಸಿಂಗ್ ಬೃಹತ್ Rallyಯನ್ನ ಮಾಡ್ತಾ ಇದ್ದಾರೆ. ಎತ್ತಿನ ಗಾಡಿಯಲ್ಲಿ ಆನಂದ್ ಸಿಂಗ್ ಮೆರವಣಿಗೆ ನಡೀತಾ ಇದ್ದು ಜೆಡಿಎಸ್ನ ಎನ್ಎಂ ನಬಿ Rally ಕೂಡ ನಡೀತಾ ಇದೆ. ಎಲ್ಲೆಲ್ಲೂ ಇವತ್ತು ಜನವೋ ಜನ, ಜೈಕಾರ ಘೋಷಣೆಗಳ ಸುರಿಮಳೆ ಕೇಳಿಸ್ತಾ ಇದ್ದು ಎತ್ತಿನ ಗಾಡಿಯಲ್ಲಿ ಆನಂದ್ ಸಿಂಗ್ ಮೆರವಣಿಗೆ ನಡೀತಾ ಇದೆ. ಇನ್ನೊಂದ್ ಕಡೆ ಜೆಡಿಎಸ್ನ ಎನ್ಎಂ ನಬಿ ಕೂಡ Rallyಯನ್ನ ಮಾಡ್ತಾ ಇದ್ದು ವಿಜಯನಗರದಲ್ಲಿ ಈಗಾಗಲೇ ಒಂದ್ ಕಡೆ ನಾಯಕರ ಸಮರ, ಬೆಂಬಲಿಗರ ಜೈಕಾರಗಳದ್ದೇ ಘೋಷಣೆ ನೀವು ನೋಡ್ತಾ ಇದ್ದೀರಾ. ಆನಂದ್ ಸಿಂಗ್ ಅವರ ಮೆರವಣಿಗೆ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಎನ್ಎಂ ನಬಿ ಅವರ Rally ಬರ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ಗಮನಿಸಬಹುದು. ಜೆಡಿಎಸ್ನ ಅಭ್ಯರ್ಥಿಯವರು ಈಗಾಗಲೇ ಮೆರವಣಿಗೆಯ ಮೂಲಕ ನಾಮಪತ್ರವನ್ನು ಸಲ್ಲಿಕೆ ಮಾಡಲಾಗಿದೆ. ಗಮನಿಸ್ತಾ ಇದ್ದೀರಾ, ಕೇಸರಿ ಡ್ರೆಸ್ ಅಲ್ಲಿ ಆನಂದ್ ಸಿಂಗ್ ಅವರು ಮೆರವಣಿಗೆ ಮೂಲಕ ಬರ್ತಾ ಇದ್ರು. ಆ ಒಂದು ದೃಶ್ಯವನ್ನು ಕೂಡ ನೀವು ಗಮನಿಸಬಹುದು. ಇನ್ನೊಂದ್ ಕಡೆ ಈಗಾಗಲೇ ಕವಿರಾಜ್ ಅರಸ್ ಬಂಡಾಯ ಅಭ್ಯರ್ಥಿ ಕೂಡ ಕಣಕ್ಕೆ ಇಳಿದಿದ್ದಾರೆ. ಅವರು ಆನಂದ್ ಸಿಂಗ್ ಅವರ ವಿರುದ್ಧ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಇನ್ನೊಂದ್ ಕಡೆ ಎಂ.ಎನ್. ನಬಿ ಅವರು ಕೂಡ ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವುದನ್ನ ನಾವು ಗಮನಿಸಬಹುದು. ಅದರಲ್ಲೂ ಕೂಡ ಹಾಲಿನ ಅಭಿಷೇಕವನ್ನ ಕವಿರಾಜ್ ಅರಸ್ ಅವರಿಗೆ ಮಾಡಲಾಗಿದೆ. ಇವತ್ತು ಎಲ್ಲಿ ನೋಡಿದ್ರು ಕೂಡ ವಿಜಯನಗರದಲ್ಲಿ ಜನವೋ ಜನ, ಒಂದ್ ಕಡೆ ಘೋಷಣೆಗಳ ಕೂಗಾರ, ಒಂದ್ ಕಡೆ ಘೋಷಣೆ, ಇನ್ನೊಂದ್ ಕಡೆ ಜೈಕಾರಗಳದ್ದೇ ಆರ್ಭಟ. ಹಾಗೇನೆ ಆ ಒಂದು ಪಕ್ಷದ ಬಾವುಟಗಳನ್ನ ಕೂಡ ಹಿಡ್ಕೊಂಡು ಮೆರವಣಿಗೆ ಮೂಲಕ ಬರ್ತಾ ಇರುವಂತಹ ದೃಶ್ಯಗಳನ್ನ ನಾವು ಗಮನಿಸಬಹುದು. ಆನಂದ್ ಸಿಂಗ್ Rally ಒಂದ್ ಕಡೆ ಆದ್ರೆ ಜೆಎಂ ನಬಿ ಅವರ Rally ಇನ್ನೊಂದ್ ಕಡೆ, ಕವಿರಾಜ್ ಅರಸ್ ಅವರ Rally ಮತ್ತೊಂದ್ ಕಡೆ. ಅಭಿಷೇಕವನ್ನ ಅವರಿಗೆ ಮಾಡಲಾಗಿದೆ. ಹಾಲಿನ ಅಭಿಷೇಕವನ್ನ ಮಾಡುವುದರ ಮೂಲಕ ಅವರ ಗೆಲುವಿಗೆ ಅವರ ಅಭಿಮಾನಿಗಳು ಮಾಡ್ತಾ ಇರುವಂತಹ ಒಂದು ಹಾಲಿನ ಅಭಿಷೇಕದ ದೃಶ್ಯವನ್ನ ನಾವು ಗಮನಿಸ್ತಾ ಇದೀವಿ. ಒಟ್ಟಾರೆ ಇವತ್ತು ವಿಜಯನಗರದಲ್ಲೂ ಕೂಡ ಬೃಹತ್ ಸಂಖ್ಯೆಯಲ್ಲಿ ಸಾಕಷ್ಟು ಅವರವರ ಅಭಿಮಾನಿಗಳು, ಅಭ್ಯರ್ಥಿಗಳ ಅಭಿಮಾನಿಗಳು ಬೃಹತ್ ಸಂಖ್ಯೆಯಲ್ಲಿ ನೆರೆದು ಅಲ್ಲಿ ತಮ್ಮ ಅಭ್ಯರ್ಥಿಗೆ ಒಂದು ರೀತಿಯಾದಂತಹ ಸಪೋರ್ಟ್ ಅನ್ನ ಮಾಡಿದ್ದಾರೆ.
ಇನ್ನೊಂದ್ ಕಡೆ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಡಿಸಿಎಂ ಲಕ್ಷ್ಮಣ್ ಸವದಿ ಅವರ ಕಾಲಿಗೆ ನಮಸ್ಕರಿಸಿದ್ದಾರೆ ಅಥಣಿಯ ಕಾಂಗ್ರೆಸ್ ಅಭ್ಯರ್ಥಿ. ಅಥಣಿಯ ಮಿನಿ ವಿಧಾನಸೌಧದಲ್ಲಿ ಒಂದು ಅಚ್ಚರಿಯ ಪ್ರಸಂಗ ನಡೆದಿದೆ. ಕುಮಟಳ್ಳಿ ಅವರ ಜೊತೆ ಡಿಸಿಎಂ ಲಕ್ಷ್ಮಣ್ ಸವದಿ ಅವರು ನಾಮಪತ್ರ ಸಲ್ಲಿಕೆಗೆ ಅಂತ ಹೇಳಿ ಕಚೇರಿಯ ಒಳಗಡೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಅಲ್ಲಿ ಡಿಸಿಎಂ ಲಕ್ಷ್ಮಣ್ ಸವದಿ ಬರ್ತಾ ಇರೋದನ್ನ ನೋಡಿ ಅವರಿಗೆ ಕಾಲಿಗೆ ನಮಸ್ಕಾರವನ್ನ ಮಾಡ್ತಾರೆ, ಆಶೀರ್ವಾದವನ್ನ ಪಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಲಕ್ಷ್ಮಣ್ ಸವದಿ ಮತ್ತು ಮಹೇಶ್ ಕುಮಟಳ್ಳಿ ಅವರಿಬ್ರು ಕೂಡ ಅವರನ್ನ ನೋಡಿ ಮಾತನಾಡಿಸಿ ಒಳಗೆ ಹೋಗುವಂತಹ ಘಟನೆ ಅಲ್ಲಿ ಎದುರು ಆಗಿರೋದನ್ನ ನಾವು ಗಮನಿಸಬಹುದು. ಕೈ ಅಭ್ಯರ್ಥಿಯಿಂದ ಈಗ ನಮಸ್ಕಾರವನ್ನ ಮಾಡುವಂತಹ ಅಥವಾ ಅವರಿಂದ ಆಶೀರ್ವಾದವನ್ನು ಪಡ್ಕೊಳ್ತಾ ಇರುವಂತಹ ದೃಶ್ಯವನ್ನ ನೋಡಬಹುದು. ಇದು ಮಿನಿ ವಿಧಾನಸೌಧದಲ್ಲಿ ನಡೆದಿರುವಂತಹ ಒಂದು ರೀತಿಯಾದಂತಹ ಡ್ರಾಮಾ ಅಂತ ಹೇಳ್ತಿರೋ, ಅಥವಾ ಇದು ನಿಜವಾಗ್ಲೂ ಅವರು ಆಶೀರ್ವಾದನ ಪಡ್ಕೊಂಡಿದ್ದು ಅಂತ ಹೇಳ್ತಿರೋ, ಅಥವಾ ರಾಜಕೀಯ ಒಂದ್ ಕಡೆ ಇನ್ನೊಂದ್ ಕಡೆ ಸ್ನೇಹ ಬೇರೆ ಅನ್ನುವಂತಹ ರೀತಿಯ ಎಲ್ಲವೂ ಕೂಡ ಇವತ್ತು ಅಲ್ಲಿ ಮಿಕ್ಸ್ ಆಗಿರೋದನ್ನ ಗಮನಿಸಬಹುದು. ಮಿನಿ ವಿಧಾನಸೌಧದಲ್ಲಿ ಇವತ್ತೊಂದು ಅಚ್ಚರಿಯ ಪ್ರಸಂಗವೇ ನಡೆದು ಹೋಗಿದೆ. ಡಿಸಿಎಂ ಲಕ್ಷ್ಮಣ್ ಸವದಿ ಅವರ ಕಾಲಿಗೆ ಕಾಂಗ್ರೆಸ್ನ ಅಭ್ಯರ್ಥಿ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡ್ಕೊಂಡಿರೋದನ್ನ ಕೂಡ ನಾವು ನೋಡಬಹುದು. ಹಿರೇಕೆರೂರು ಸ್ವಾಮೀಜಿಯ ಜೊತೆ ಮಾಡಿದಂತಹ ಸಂಧಾನ ವಿಫಲ ಆಗಿದೆ. ಮಠದಿಂದ ಹೊರ ಬಂದಿದ್ದಾರೆ ಸಂಸದ ಬಿವೈ ರಾಘವೇಂದ್ರ. ಬಣಕಾರ್ ಮತ್ತು ಬಿವೈ ರಾಘವೇಂದ್ರ ಮಾತಿಗೆ ಸ್ವಾಮೀಜಿ ಯಾವುದೇ ರೀತಿಯಲ್ಲೂ ಬಗ್ಲಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಈ ಒಂದು ಸಂಧಾನ ಸಕ್ಸಸ್ ಆಗಿಲ್ಲ, ಅಲ್ಲಿ ವಿಫಲ ಆಗಿದೆ. ಜೆಡಿಎಸ್ ನಿಂದ ಕಣಕ್ಕಿಳಿದಿದ್ರು ಶಿವಾಚಾರ್ಯ ಶಿವಲಿಂಗ ಸ್ವಾಮೀಜಿ ಅವರು. ಅದೆಷ್ಟೇ ಮನವೊಲಿಸೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಹರಸಾಹಸ ಮಾಡಿದ್ರು, ಯಾವುದೇ ಸಂಧಾನ ಸಫಲ ಆಗದೆ ಅಲ್ಲಿ ವಿಫಲ ಆಗಿದೆ. ನಾನು ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳಿದ್ದಾರೆ ಸ್ವಾಮೀಜಿ.
ರಾಜಕೀಯ ಶಕ್ತಿಯನ್ನು ಎಚ್ಚರಿಸಿ ಅವರನ್ನು.
ನಾನು ಕೇಳ್ತಾ ಇದ್ದೀನಿ, ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ. ಇಲ್ಲ, ನನಗೆ ಗೊತ್ತೇ ಇಲ್ಲ ಸ್ವಾಮೀಜಿಗಳು ಆ ಕಡೆಗೆ ಬರ್ತಾರೆ ಅಂತ ಗೊತ್ತಿಲ್ಲ.
ಒಂದ್ ಕಡೆ ಈಗಾಗಲೇ ಶಿವಲಿಂಗ ಸ್ವಾಮೀಜಿ ಅವರು ನಾನು ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಇಂದ ಸ್ಪರ್ಧೆ ಮಾಡೇ ಮಾಡ್ತೀನಿ, ಖಂಡಿತವಾಗ್ಲೂ ಕೂಡ ಅದರಿಂದ ಹೊರಬರುವ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದಾರೆ.
ಈ ಮಾಧ್ಯಮದ ಸ್ನೇಹಿತರ ಮೂಲಕನೇ ನನಗೆ ಗೊತ್ತಾಗ್ತಿರೋದು. ನಿನ್ನೆ ನಾನು ಪತ್ರಿಕೆಗಳಲ್ಲಿ ಓದಿದ್ದೀನಿ, ಸ್ವಾಮೀಜಿಗಳು ನಾನು ಚುನಾವಣೆಗೆ ಬರಲ್ಲ ಅನ್ನೋ ಮಾತನ್ನು ಹೇಳಿದ್ದನ್ನು ಕೇಳಿದ್ದೆ.
ಈ ಹಿನ್ನೆಲೆಯಲ್ಲಿ ಬಿ ರಾಘವೇಂದ್ರ ಬಣಕಾರ್ ಅವರು ಹೋಗಿ ಸಂಧಾನ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ರು.
ಈಗ ನಿಮ್ಮ ಮೂಲಕ ನಾನು ಕೇಳ್ತಾ ಇದ್ದೀನಿ, ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ. ಇಲ್ಲ, ನನಗೆ ಗೊತ್ತೇ ಇಲ್ಲ ಸ್ವಾಮೀಜಿಗಳು ಆ ಕಡೆಗೆ ಬರ್ತಾರೆ ಅಂತ ಗೊತ್ತಿಲ್ಲ.
ಬಟ್ ಯಾವುದೇ ಕಾರಣಕ್ಕೂ ಕೂಡ ಸ್ವಾಮೀಜಿ ಈ ಒಂದು ಸಂಧಾನಕ್ಕೆ ಬಗ್ಲಿಲ್ಲ.
ಈ ಮಾಧ್ಯಮದ ಸ್ನೇಹಿತರ ಮೂಲಕನೇ ನನಗೆ ಗೊತ್ತಾಗ್ತಾ ಇರೋದು. ನಿನ್ನೆ ನಾನು ಪತ್ರಿಕೆ ಇಲ್ಲ, ನನಗೆ ಗೊತ್ತೇ ಇಲ್ಲ ಸ್ವಾಮೀಜಿಗಳು ಆ ಕಡೆಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಈ ಮಾಧ್ಯಮದ ಸ್ನೇಹಿತರ ಮೂಲಕನೇ ನನಗೆ ಗೊತ್ತಾಗ್ತಾ ಇರೋದು. ನಿನ್ನೆ ನಾನು ಪತ್ರಿಕೆಗಳಲ್ಲಿ ಓದಿದ್ದೀನಿ, ಸ್ವಾಮೀಜಿಗಳು ನಾನು ಚುನಾವಣೆಗೆ ಬರೋಲ್ಲ ಅನ್ನೋ ಮಾತನ್ನು ಹೇಳಿದ್ದನ್ನು ಕೇಳಿದ್ದೆ. ಈಗ ನಿಮ್ಮ ಮೂಲಕ ನಾನು ಕೇಳ್ತಾ ಇದ್ದೀನಿ, ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ.
ಚರ್ಚೆಗಳು ಬಂದಾಗ ಬಂದು ಎಲ್ಲ ವಿಷಯಗಳು ಬಂದಿದೆ. ಒಂದು ಶಾಂತವನ್ನು ಕೂತ್ಕೊಂಡು ತೀರ್ಮಾನ ತಗೊಂತೀನಿ. ವಿನಂತಿ ಮಾಡ್ಕೊಂಡಿದ್ದೀವಿ. ಗುರುಗಳ ಒಂದು ಮನಸ್ಸಿನಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನೋದು ಕಳೆದ ಒಂದು ವಾರದಿಂದ ಅವ್ರ ಮನಸ್ಸಲ್ಲಿದೆ ಅಂತೇಳಿ ನನ್ನ ಗಮನಕ್ಕೂ ಕೂಡ ಬಂದಿತ್ತು. ತದನಂತರ ನಾನು ಗುರುಗಳು ನಮ್ಮ ಎಲ್ಲ ಸದ್ಭಕ್ತರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಗುರುಗಳ ಹತ್ರ ವಿನಂತಿ ಮಾಡಿಕೊಂಡಾಗ ಗುರುಗಳು ಮೊನ್ನೆ ಪತ್ರಿಕಾ ಬಿಡುಗಡೆಯನ್ನು ಕೂಡ ಮಾಡಿದ್ರು. ಯಾವುದೇ ರಾಜಕೀಯ ಹಿತಾಸಕ್ತಿ ನನಗೆ ಆಸಕ್ತಿ ಇಲ್ಲ ಅಂತೇಳಿ ಪತ್ರಿಕಾ ಬಿಡುಗಡೆಯನ್ನು ಕೂಡ ಮಾಡಿದ್ರು. ಅದ್ ಬಿಟ್ರೆ ಮತ್ತೆ ಮುಂದಿನ ಒಂದು ರಾಜಕೀಯ ಈ ಚರ್ಚೆಗಳು ನಡೆ ಇದು ಯಾವ್ದು ನಂಗೆ ಗೊತ್ತಿಲ್ಲ. ಆದ್ರೆ ಇವತ್ತು ನಾನು ಬಂದಿರೋದು ಇವತ್ತು ನಾಮಪತ್ರ ಒಂದು ಸಲ್ಲಿಸುವಂತ ಸಂದರ್ಭದಲ್ಲಿ ಮಠಕ್ಕೆ ಬಂದು ಆಶೀರ್ವಾದ ಪಡೆದುಕೊಂಡು ಹೋಗ್ಬೇಕು ಅಂತ ಬಂದಿರೋದು ಬಿಟ್ರೆ ಇದು ಒಂದು ವಾರದ ಕೆಳಗೆ ಆದಂತ ಚರ್ಚೆಗಳು ಬಿಟ್ರೆ ಇದು ಯಾವುದೇ ಹೊಸ ಬೆಳವಣಿಗೆ ನಂಗೆ ಯಾವ್ದು ಕೂಡ ಅದಾದ್ಮೇಲೆ ತಾನೆ ಪ್ರಶ್ನೆ ಉದ್ಭವ ಅಲ್ಲ. ಯಾಕೆಂದ್ರೆ ಅವರೇ ಬಿಡುಗಡೆ ಮಾಡಿದ್ದಾರೆ, ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ.
ನಾಮಪತ್ರ ಸಲ್ಲಿಕೆ ಮಾಡ್ತೀರಾ?
ನಾಮಪತ್ರ ಸಲ್ಲಿಸಲಿಕ್ಕೆ ಈಗ ಹೋಗ್ತಾ ಇದ್ದೇವೆ, ತಯಾರಿ ನಡೆದಿದೆ.
ಓಕೆ.
ಸರ್, ಇವಾಗ
ರಾಘವೇಂದ್ರ ಅವ್ರು ಬಂದಿದ್ರು, ಬಣಕಾರ್ ಅವ್ರು ಬಂದಿದ್ರು, ಏನ್ ಮಾತುಕತೆ ಆಯ್ತು, ಏನ್ ಚರ್ಚೆ ಆಯ್ತು ಸರ್?
ಪಕ್ಷಗಳ ಹಿತದೃಷ್ಟಿಯಿಂದ ಅವರವರು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುವಂಥದ್ದು ಅವ್ರ ಕರ್ತವ್ಯ.
ಯಾವ ರೀತಿಯಾಗಿ?
ಅಲ್ಲ, ಯಾವ ರೀತಿಯಾಗಿ ಅಂತ ಅಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ತಾವು ತಕ್ಕೊಳ್ಳೋದು ಚಲೋ, ಹೋಗ್ಬಿಡು ನಾಮಿನೇಷನ್ ಫೈಲ್ ಮಾಡೋದು ಬೇಡ, ಈ ಥರದ್ದು ಇರ್ತತಿ.
ಒತ್ತಡ ಹೇರಿದ್ರ ಗುರುಜಿ?
ಒತ್ತಡ ಏನಿಲ್ಲ, ಸೌಹಾರ್ದಯುತವಾಗಿ ಮಾತುಕತೆ ಆಯ್ತು.
ಓಕೆ, ಮನವೊಲಿಸೋ ಪ್ರಯತ್ನ ಮಾಡೋದು.
ಸೌಹಾರ್ದಯುತವಾಗಿ ಭಕ್ತರ ಮೂಲಕ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಯಾವುದೇ ಪಕ್ಷ ಅಥವಾ ಯಾವುದೇ ಹಿತಾಸಕ್ತಿ ಇಲ್ಲ ಅನ್ನುವಂಥ ವಿಚಾರವನ್ನು ನಾವು ಅವರಿಗೆ ಮನಗಾಣಿಸಿ.
ಇನ್ನಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.